ಈ ರಾತ್ರಿ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಮಿತ್ರ ಮಂಡಳಿಯವರಿಂದ ಸತ್ಯವಾನ್ ಸಾವಿತ್ರಿ ನಾಟಕವಿರುತ್ತೆ. ನೋಡಲು ಮರೆಯದಿರಿ, ಮನಸ್ಸು ನಿರಾಶರಾಗದಿರಿ. ಸತ್ಯವಾನ್.
ದೇವ, ಸುಖದ ಸುಪ್ಪತ್ತಿಗೆಯಲ್ಲಿ ಓಲಾಡಬೇಕಾಗಿದ್ದ ಸಾವಿತ್ರಿ ಇಂದು ನನ್ನೊಡನೆ ಈ ಘೋಂಡ ಅರಣ್ಯದಲ್ಲಿ ಕಷ್ಟಪಡುವಂತೆ ಮಾಡಿರುವೆಯಲ್ಲ. ಕುಹುಕಿಗಳ ಕುಯುಕ್ತಿಯಿಂದಾಗಿ ರಾಜ್ಯಕೋಶಾದಿಗಳೆಲ್ಲವನ್ನೂ ಕಳೆದುಕೊಂಡು ರಾಜ್ಯನಿಷ್ಠನಾಗಿರಬೇಕಾಗಿದ್ದ ಈ ಸತ್ಯವಾನ ಇಂದು ರಾಜ್ಯಭ್ರಷ್ಟನಾಗಿರುವನಲ್ಲ. ಇದೇನು, ಇಷ್ಟು ಹೊತ್ತಾದರೂ ಸಾವಿತ್ರಿ ಆಹಾರವನ್ನೇ ತರಲಿಲ್ಲವಲ್ಲ? ಅವಳು ಬರುವವರೆಗೂ ಈ ಮರವನ್ನಾದರೂ ಕಡಿಯೋಣ. ಸಾವಿತ್ರಿ!
ಸತ್ಯವಾನ್! ಅಯ್ಯೋ ಅಯ್ಯೋ, ಪ್ರಾಣೇಶ್ವರ, ಪ್ರಾಣಕಾಂತ, ಏನಾಯ್ತು ಪ್ರಭು? ಎದ್ದೇಳಿ ಪ್ರಭು. ಪ್ರಾಣೇಶ್ವರ!
ನಾರಾಯಣ ನಾರಾಯಣ ನಾರಾಯಣ.
ನಾರದ ಮಹರ್ಷಿಗಳೇ, ನನ್ನ ಸತ್ಯವಾನ, ನನ್ನ ಸತ್ಯವಾನ.
ಸಾವಿತ್ರಿ, ನೀನು ಎಷ್ಟು ಗೋಳಾಡಿದರೂ ಪ್ರಯೋಜನವಿಲ್ಲ. ನಿನ್ನ ಗಂಡನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಅದೋ ನೋಡು, ಆ ಯಮಧರ್ಮರಾಯ ನಿನ್ನ ಗಂಡನ ಪ್ರಾಣವನ್ನು ಕೊಂಡೊಯ್ಯುತ್ತಿದ್ದಾನೆ.
ಹೋಗಬ್ಯಾಡ ಹೋಗಬ್ಯಾಡ ಯಮರಾಯ, ನನ್ನ ಗಂಡನ ಪ್ರಾಣ ಕೊಡು ಜವರಾಯ. ಹೋಗಬ್ಯಾಡ ಹೋಗಬ್ಯಾಡ ಯಮರಾಯ, ನನ್ನ ಗಂಡನ ಪ್ರಾಣ ಕೊಡು ಜವರಾಯ. ಓ ಜವರಾಯ, ಓ.
ಏಯ್, ಬರ್ಬೇಡ ಬರ್ಬೇಡ ನನ್ನಿಂದೆ ಬರ್ಬೇಡ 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 ನನ್ನಿಂದೆ ಬರ್ಬೇಡ, ಹಿಡಿಬೇಡ ಕೋಣದ ಬಾಲವ ಹಿಡಿಬೇಡ ಹಿಡಿಬೇಡ ಕೋಣದ ಬಾಲವ ಹಿಡಿಬೇಡ, ಬಿಡು ಬಿಡು
ಬಿಡು ಬಿಡು ಅಂದ್ರೆ ಬಿಡ್ತೀನಿ ಪ್ರಾಣ, ಗಂಡನ್ ಪ್ರಾಣ ಕೊಡದಿದ್ರೆ ಬಿಡಲ್ಲ ಕೋಣ. ಬಿಡು ಬಿಡು ಅಂದ್ರೆ ಬಿಡ್ತೀನಿ ಪ್ರಾಣ, ನನ್ ಗಂಡನ್ ಪ್ರಾಣ ಕೊಡದಿದ್ರೆ ಬಿಡಲ್ಲ ಕೋಣ.
ಏ, ಬಿಡಲು ಸಾಧ್ಯವಿಲ್ಲ ಬಾಲೆ ಗಂಡನ ಪ್ರಾಣ, ಬಿಡಲು ಸಾಧ್ಯವಿಲ್ಲ ಬಾಲೆ ಗಂಡನ ಪ್ರಾಣ. ಮುಗಿಯಿತಮ್ಮ ಅವನ ಬದುಕು ಹಾಕಿದೆ ನೇಣ, ಆಹಾ ಮುಗಿಯಿತಮ್ಮ ಅವನ ಬದುಕು ಹಾಕಿದೆ ನೇಣ. ಏಯ್
ಯಮಧರ್ಮರಾಯ,
ಸಾವಿತ್ರಿ, ಕಾಕ ಕಾಕ ಹಿಡಿಬೇಕು.
ಅಷ್ಟದಿಕ್ಪಾಲಕರಲ್ಲಿ ಅಗ್ರಗಣ್ಯನು ನೀನೇ, ಧರ್ಮದ ನಾಲ್ಕು ಪಾದಗಳು ನೀನೇ. ಪಾಪ ಪುಣ್ಯ ಬಗಣಿಸಿ ಶಿಕ್ಷಿಸುವೆ ನೀನು, ಒಳ್ಳೆತನವನ್ನು ಗಣಿಸಿ ರಕ್ಷಿಸುವೆ ನೀನು. ಆ ಯಮರಾಜ.
ಭಲೆ ಆಶ್ಚರ್ಯ, ಮಹದಾಶ್ಚರ್ಯ, ಯಮಹೋ ಯಮಃ. ಹೊಟ್ಟೆ ಕಿಚ್ಚಿನಿಂದ ಹಲವು ಬಗೆಯಲ್ಲಿ ಹಳಿ ಹಳಿಯುವರು ಈ ಯಮರಾಜನನ್ನು. ಅಜ್ಞಾನದಿಂದ ಅನೇಕರು ಶಪಿಸುವರೀ ಧರ್ಮನಿಧಿಯನ್ನು. ಆದರೆ ನೀನು ನನ್ನ ನಡೆಯನ್ನು, ನನ್ನ ನುಡಿಯನ್ನು, ನನ್ನ ಧರ್ಮವನ್ನು, ನನ್ನ ಒಳ್ಳೆತನವನ್ನು ಅರಿತು ಅವರೆಲ್ಲರಿಗಿಂತ ಮೆಚ್ಚಿನವಳಾದೆ ನೀನು ಸಾವಿತ್ರಿ.
ಸಾವಿತ್ರಿ, ನಿನ್ನ ಭಕ್ತಿಗೆ ಚುಚ್ಚಿದ್ದೇನೆ, ಅಲ್ಲಲ್ಲ ಮೆಚ್ಚಿದ್ದೇನೆ. ಅದಕ್ಕೆ ನಿನಗೆ ಒಂದು ಎರಡು ಮೂರು ಮೂರು ವರಗಳನ್ನು ಕೊಡುವೆ, ಬೇಡಿಕೋ. ಆದರೆ ನಿನ್ನ ಗಂಡನ ಪ್ರಾಣವೊಂದನ್ನು ಬಿಟ್ಟು ಕೋಣಕ್ಕೆ ಹುಲ್ಲು ಹಾಕಿಲ್ವಾ?
ಅದೇ ಗೊತ್ತಾಗ್ತಾ ಇಲ್ವೇ?
ಹಾಕಿದ್ದೀನಿ.
ಕೋಣ ಮಾತಾಡ್ತಿದೆ.
ಕೋಣ ಅಲ್ವೇ ಮಾತಾಡಿದ್ದು, ನಿನ್ನ ಅಜ್ಜಿ.
ಅಜ್ಜಿ, ಹಾ ಅಜ್ಜಿ, ನೀನು ಮೂರು ವರಗಳನ್ನು ಬೇಡಿಕೋ.
ಹಾ, ಏನಂತ?
ಹೇಳಜ್ಜಿ, ತಾತನ್ನೇ ಇಲ್ಲಿಗೆ ಕರೆಸಲಾ ಇಲ್ಲ ನಿನ್ನನ್ನೇ ಅಲ್ಲಿಗೆ ಕರೆದುಕೊಂಡು ಹೋಗಲ?
ನನ್ನನ್ನಲ್ಲಿ ಕರ್ಕೊಂಡು ಹೋಗ್ತೇನೆ ನೀನು?
ಅಯ್ಯೋ.
ಎತ್ತೋ ನಿನ್ ಕುತ್ತಿಗೆನ.
ಶಿವನೇ.
ಅಲ್ಲ ಗುರುವೇ, ಕಾಸು ಕೊಟ್ಟಂತೂ ಕಡ್ಡಿ ಹಚ್ಚಲ್ಲ. ದೇವಸ್ಥಾನದಲ್ಲಿ ಭಕ್ತರು ಬಿಟ್ಟಿಯಾಗಿ ಕೊಟ್ಟಿದ್ದನ್ನಾದ್ರೂ ಹಚ್ಚಬಾರ್ದೆ?
ಏ ಪಾತ್ರಾವಳಿ ನನ್ನ ಮಕ್ಕಳ, ದೇವ್ರು ಯಾವಾಗ್ಲಾದ್ರೂ ಎಷ್ಟ್ ಕಡ್ಡಿ ಹಚ್ಚಿದೀಯಾ, ಎಷ್ಟ್ ಹೊತ್ತು ಹಚ್ಚಿದೀಯಾ, ಫುಲ್ ಹಚ್ಚಿದೀಯಾ, ಆಫ್ ಹಚ್ಚಿದೀಯಾ, ಕ್ವಾರ್ಟರ್ ಹಚ್ಚಿದೀಯಾ ಅಂತ ಕೇಳ್ತಾನೇನೋ? ಹಚ್ಚಬೇಕು, ಹಚ್ಚಿದ್ವಿ. ಇನ್ನೊಂದ್ ವಿಷಯ ತಿಳ್ಕೊಳ್ರಲ್ಲ, ಭಕ್ತರು ಕೊಟ್ಟಿದ್ದನ್ನ ದೇವರಿಗೆ ತೋರಿಸಿ, ಮನೆಗೆ ತರಿಸಿ, ಅಂಗಡಿಗೆ ಸಾಗಿಸಿ, ಭಕ್ತರು ಕೊಟ್ಟಿದ್ದನ್ನ ಪುನಃ ಅವ್ರಿಗೆ ಮಾರಿಸಿ ಹಣ ಮಾಡೋದನ್ನ ಕಲಿಬೇಕಂಡ್ರಲ್ಲ, ಇದೊಂಥರ ರೊಟೇಷನ್ನು.
ಅಲ್ಲ ಗುರುವೇ, ದೇವ್ರಿಗೆ ಮೋಸ ಮಾಡಿದ್ರೆ ದೊಡ್ಡ ರೋಗ ಬರಕಿಲ್ವಾ?
ಮೋಸ ಮಾಡಿದ್ದನ್ನ ದೇವರು ನೋಡೋದಕ್ಕೆ ತ್ರೇತಾಯುಗನ ದ್ವಾಪರಯುಗನ? ಪಾಪ ಪ್ರತ್ಯಕ್ಷ ಆಗಿ ರಪ್ ಅಂತ ಶಾಪ ಕೊಟ್ಟು ಫಟ್ ಅಂತ ನಮ್ ಪ್ರಾಣ ಹೋಗಾಕೆ. ಇದು ಕಲಿಯುಗ ಕಂಡ್ರಲ್ಲ. ನಂಬಿದವರಿಗೆ ಮೋಸ ಮಾಡಿ ಕಾಸು ಮಾಡೋದನ್ನ ಕಲಿಬೇಕು. ಅದು ಅವ್ರಿಗೆ ಭಕ್ತಿ, ನಮಗೆ ಭುಕ್ತಿ.
ತೆಂಗಿನಕಾಯಿ, ಕರ್ಪೂರ, ಊದ್ ಕಡ್ಡಿ,
ನೂರ ಎಂಟು, ಎಂಬತ್ ಪ್ಯಾಕೆಟು,
ನೂರ ಹದಿಮೂರು ಪ್ಯಾಕೆಟು, ಒಂದ್ ಮೂಟೆ.
ಅಕ್ಕಿ
ಚಿಲ್ಲರೆ ಎಷ್ಟಾಯ್ತೋ?
ನಾನೂರೈವತ್ತು,
ಹ್ಮ್, ನೋಟ್ಗಳು
ಒಂಬೈನೂರು ರೂಪಾಯಿ, ಜುಂಬ್ಲ ಸಾವಿರದ ಮುನ್ನೂರ ಐವತ್ತು ರೂಪಾಯಿ.
ಇವತ್ ಯಾಕೋ ಕಡಿಮೆ ಆದಾಗ ಆಯ್ತಲ್ಲ.
ದೇವ್ರ ದುಡ್ಡನ್ನ ನಾವು ಮಾತ್ರ ತಗೊಂಡಿಲ್ಲ.
ದೊಡ್ಡ ರೋಗ ಬರುತ್ತೆ ಅಂತ ಭಯ.
ಹಾಳಾಗ್ ಹೋಗ್ರಿ. ಅದಿರ್ಲಿ, ಚಿಲ್ಲರೆ ಎಲ್ಲ ದೇವ್ರ ಅಕೌಂಟ್ಗೆ ಹಾಕು, ನೋಟೆಲ್ಲ ನನ್ನ ಕೈ ಕೊಡು.
ಶೂಟಿಂಗ್ ಖರ್ಚ್.
ಲೇ ನನ್ನ ಮಗನೇ, ಸಂಪಾದನೆ ಮಾಡದಂತೂ ಕಲೀಲಿಲ್ಲ, ಉಳಿಸೋದನ್ನಾದ್ರೂ ಕಲಿಯೋ.
ನೋಡ್ತಾ ಇರಿ ಗಂಡ ಅಂದ್ರೆ ಸತ್ಯವಾನಿಗೆ ಜೀವದಾನ ಮಾಡ್ದಲೆ ಹಾಗೆ ಬಂದ್ಬಿಟ್ಟಲ್ಲ, ಇದು ನ್ಯಾಯನಾ?
ಆ ಸತ್ಯವಾನನಿಗೆ ಪ್ರಾಣ ಕೊಡೋದು ಹಂಗಿರ್ಲಿ. ನಾನೇನಾದ್ರೂ ಸ್ವಲ್ಪ ಹೊತ್ತು ಅದೇ ಗೆಟಪ್ ನಲ್ಲಿ ಅಲ್ಲೇ ಇದ್ದಿದ್ರೆ ಡಾಮ್ ಡಸ್ಕ ಡಂಕ ಪಲಾಸ್. ಅಜ್ಜಿ ನನ್ನ ಪ್ರಾಣನ ನಿಜವಾದ ಯಮನಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತಿದ್ಲು.
ಏಯ್, ನಿನ್ ಪ್ರಾಣ ಒಂದೇ ಅಲ್ಲ, ಈ ಎಡಬಿಡಿಂಗಿ ಪ್ರಾಣ, ಈ ಚಿಲ್ಟೇರ್ಗಳ ಪ್ರಾಣ, ಎಲ್ಲಾರ್ ಪ್ರಾಣ ಒಟ್ಟಾಗಿ ಹೋಲ್ಸೇಲ್ ಆಗಿ ಗಂಟಾಕಿ ಯಮನ ಕೋಣದ ಕೊಂಬಿಗೆ ನ್ಯಾತಾಕ್ಬಿಡ್ತಿದ್ದೆ. ಮುಚ್ಚ ಬಾಯಿ. ಇಷ್ಟು ವಯಸ್ಸಾದ್ರೂ ನಿನ್ಗ್ ಬುದ್ಧಿನೇ ಬರ್ಲಿಲ್ಲ. ಕೆಲ್ಸ ಕಾರ್ಯ ನೋಡೋದ್ ಬಿಟ್ಬಿಟ್ಟು ನಾಟಕ ನಾಟಕ ಅಂತ ನೀವ್ ಅಲಿಯೋದು ಅಲ್ದೆ ಮಾಲನ್ ಜೊತೆ ಹಾಕೊಂಡು ಅಲಿತಾ ಇದ್ದೀರಾ?
ಬರೀ ಅಲಿತಿದೀವಿ ಅಷ್ಟೇ, ಏನ್ ಆರ್ಸ್ಕೊಂಡ ಹೋದ್ವಿ? ಈಯ
ಯಾ ಕುಳ್ಳ ನನ್ನ ಮಗನೇ, ಹೀಗೆ ಮಾತಾಡ್ತಿರು ನಿಮ್ದೆಲ್ಲಾರ್ದು ಕತ್ತರಿಸ್ಬಿಟ್ಟು ಕೈ ಕೊಟ್ಬಿಡ್ತೀನಿ.
ಏನಜ್ಜಿ ಯಾವಾಗ್ಲೂ ಒಟೋಟ ಅಂತಿರ್ತೀಯ? ಅಂತದ್ ನಾವ್ ಏನ್ ಮಾಡಿದೀವಿ?
ಏಯ್ ಮುಚ್ಚೆ ಬಾಯಿ. ನನ್ನ ಮಗ ಟೀಚರ್ ಟ್ರೈನಿಂಗ್ ಪಾಸ್ ಮಾಡ್ಕೊಂಡು ಈ ಊರಿಗೆ ಮೇಷ್ಟ್ರಾಗ್ ಬರ್ತಾ ಇದ್ದಾನೆ.
ಗುರುವೇ ನಮಸ್ತೆ.
ಏಯ್ ಏಯ್, ಏನಿದಲ್ಲ ಏನಿದಲ್ಲ?
ಹಲೋ ಮಾವ, ಇವರೆಲ್ಲ ನನ್ ಗುಂಪು. ಹೆಂಗೋ ನೀನ್ ಇವ್ರಿಗೆ ಮೇಷ್ಟ್ರಾಗ್ ಬಂದಿದೀಯಲ್ಲ, ಇವರನ್ನೆಲ್ಲ ಹೊಡಿದೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನೇ ಸೆಟಪ್ ಮಾಡಿರೋದು. ಹೆಂಗೆ? ಗಾಜನೂರು ಕೃಷ್ಣಮೂರ್ತಿ ಅವರಿಗೆ, ಗುರು ಕೃಷ್ಣಮೂರ್ತಿ ಅವರಿಗೆ, ನಮ್ಮ ಮಾವ ಕೃಷ್ಣಮೂರ್ತಿ ಅವರಿಗೆ.
ಅಜಯ್ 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 ಅಜಯ್
ಯಾವಲ್ಲ ಅವನು? ನನಗೆ ತಿಳಿದಂಗೆ ಮಂಗಳವಾದ್ಯ ಬಾರಿಸ್ತಾವನೆ ನಮ್ಮೂರಲ್ಲಿ. ವಸಿ ಅವನ ಅಡ್ರೆಸ್ ಈಸ್ಕಂತೀಯ.
ಅಜ್ಜಿಂಗ್ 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 ಜಿಂಗ್.
ಏನ್ ದೇವಮ್ಮ, ಮಗನ ಮೆರವಣಿಗೆನ ಭೂ ಸಂಭ್ರಮದಿಂದ ಮಾಡ್ತಾ ಇದೀಯಲ್ಲ, ಅವನೇನ್ ಕಲೆಕ್ಟರ್ ಆಗಿ ಬರ್ತಾವನ ಇಲ್ಲ ಅಮಲ್ದಾರ್ನಾಗ್ ಬರ್ತಾವನ?
ಅಲ್ಲ ಭೂತಯ್ಯನವ್ರೆ, ಅಮೂಲ್ದಾರರಾದ್ರೇನು, ಕಲೆಕ್ಟರ್ ಆದ್ರೇನು, ದೊಡ್ಡ ದೊಡ್ಡ ಆಫೀಸರ್ ಆದ್ರೇನು, ಎಲ್ಲಾರು ಮೇಷ್ಟ್ರ ಹತ್ರನೇ ಪಾಠ ಕಲ್ತ್ಕೊಂಡ್ ಬರ್ಬೇಕು ಗೊತ್ತಾ? ಈ ಜಗತ್ನಲ್ಲಿ ದೇವ್ರನ್ನೊಬ್ಬನ್ ಬಿಟ್ರೆ ಪಾಠ ಹೇಳ್ಕೊಡೋ ಮೇಷ್ಟ್ರ ಎಲ್ಲಾರ್ಗಿಂತೂ ದೊಡ್ಡವ್ರು ಗೊತ್ತಾ?
ಆಹಾ,
ತೂಕವಾದ ಮಾತು ತಿಳ್ಕೊಳ್ಳೋರಿಗೆ ಇದೊಂದು ಮಾತು ಸಾಕು.
ಶಿವ.
ಅಮ್ಮ, ಇದು ನಿನಗೆ ಚೆನ್ನಾಗಿದೆಯಾ?
ಏನಪ್ಪ? ತುಂಬಾ ಚೆನ್ನಾಗಿದೆ. ಊಟಕ್ಕೆ ಬಡಿಸ್ತೀನಿ, ಬೇಗ ಬಂದ್ಬಿಡಿ.
ಇದು
ನಿನ್ಗಮ್ಮವ ಸೂಪರ್ ಕಲರ್, ತುಂಬಾ ಚೆನ್ನಾಗಿದೆ. ಹ್ಮ್.
ಏ ಗಂಡ್ಬೀರಿ, ಇದು ನನಗಲ್ಲ ನಿನಗೆ.
ಅತ್ತೇರಿ ಡಾಮ್ ಡಸ್ಕ ಡಂಕ ಪಲಾಸ್. ನಾವ್ ನಾಟಕದಲ್ಲೇ ಲೇಡಿ ಪಾರ್ಟ್ ಮಾಡಲ್ಲ, ಇನ್ ರಿಯಲ್ ಲೈಫ್ ಅಲ್ಲ. ಆ ಹೆಂಗು ತಂದಿದೀಯಾ, ನೀನು ಯಾಕೆ ಡಿಸಪಾಯಿಂಟ್ ಮಾಡ್ಬೇಕು? ನಮ್ ಸಾವಿತ್ರಿಗಾಗತ್ ಬಿಡು.
ಎಲ್ ಬಿಡ್ತೀಯ ನಿನ್ ಡಂಕ ಪಾಲಸ್ ಬುದ್ಧಿನ? ಮಾವನ್ ಮಗಳು ಉಟ್ಕೊಳ್ಳಿ ಅಂತ ಪ್ರೀತಿಯಿಂದ ತಂದ್ರೆ ಅವಳು ಯಾವಳೋ ಸಾವಿತ್ರಿ ಗಾಯತ್ರಿ ಕೊಡ್ತೀನಿ ಅಂತೀಯಾ?
ಅಬ್ಬಾ, ನನಗೆ ಉಟ್ಕೊಳಕ್ ಬರಲ್ಲ ರೀ.
ತಗೋ, ನಾನ್ ಕಲಿಸ್ತೀನಿ ರೀ.
ಆಹಾ.
ಆ ಅಷ್ಟೇ ಅಲ್ಲ, ಅಡಿಗೆ ಮಾಡೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಕಸ ಹೊಡಿಯೋದು, ಒಬ್ಬ ಹೆಂಗಸ್ ಕಲಿಬೇಕಾದ ಎಲ್ಲಾ ಕಲೆಗಳನ್ನು ನಾನ್ ಕಲಿಸ್ತೀನಿ.
ಹ್ಮ್ ಹ್ಮ್ ಮಾವ, ಮತ್ತೆ ಅದು ಇದು.
ಹ್ಮ್, ಯಾವುದು? ಹ್ಮ್, ಡಂಕ ಪಲಾಸೆ. ಗಿರೀಶ,
Yes sir.
Jagannath Anekal,
ಇದೀನ್ ಸರ್.
ಅಂಜನಮ್ಮ.
ಬಂದಿದ್ದೀನಿ ಸರ್.
ಹಾ, ಏನಮ್ಮ ಅದು ತಲೆ ಹಿಂದೆ ಆಂಜನೇಯನ ಬಾಲದ ತರ ನೆಟ್ಟಿಗೆ ನಿಂತಿದೆ?
ಅದು ಮದುವೆ ಆಗಿ ಮೂವತ್ತು ವರ್ಷ ಆದ್ರೂ ಮಕ್ಕಳೇ ಹುಟ್ಟಿರ್ಲಿಲ್ವಂತೆ. ಅದಕ್ಕೆ ಆಂಜನೇಯನ ದೇವಸ್ಥಾನದ ಹತ್ರ ಹೋಗಿ ಹೆಣ್ಮಗು ಹುಟ್ಟಿದ್ರೆ ಅಂಜನಮ್ಮ ಅಂತ ಹೆಸರಿಟ್ಟು ನಿನ್ ಬಾಳ ತರ ಜಡೆ ಹಾಕ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ರಂತೆ ಸರ್. ಅದಕ್ಕೆ ಈ ತರ ಜಡೆ ಚೆನ್ನಾಗಿಲ್ವಾ ಸರ್?
ಆ ಚೆನ್ನಾಗಿದೆ ಚೆನ್ನಾಗಿದೆ. ಸದ್ಯ ಜಡೆ ಮಾತ್ರ ಹೊತ್ಕೊಂಡಿದ್ದಾರೆ, ಪೂರ್ತಿ ಗೆಟಪ್ ಹೊತ್ಕೊಳ್ಳಿಲ್ವಲ್ಲ. ಹ್ಮ್, ಕೂತ್ಕೋ.
Thank you sir.
Arun Nehru.
Yes sir.
ಹಾ, ಏಯ್, ಏನಾಯ್ತು dress?
Superman sir.
Super ಮ್ಯಾನಾ?
ನಮ್ಮ ಹೆಸರು ಡೈಲಾಗ್ ಗೊತ್ತಿಲ್ವಾ ಸರ್?
ಗೊತ್ತಿಲ್ಲಪ್ಪ.
ಕಾಚನ ಒಳಗಡೆ ಹಾಕೊಂಡ್ರೆ ಮ್ಯಾನ್, ಹೊರಗಡೆ ಹಾಕೊಂಡ್ರೆ ಸೂಪರ್ ಮ್ಯಾನ್ ಸರ್.
ಏಯ್ ಬಾಯ್ಲಿ, ಈ ಸೂಪರ್ ಮ್ಯಾನ್ ಎಲ್ಲ ಮನೇಲಿ ಇಟ್ಕೋ, ಮೊದ್ಲು ಅದನ್ನ ಬಿಚ್ಚಿ ಒಳಗಾಕೋ.
ಬಿಟ್ಟಿಲೇಬೇಕಾ ಸರ್?
ಹೌದಪ್ಪ, ಬಿಚ್ಚಲೇಬೇಕು. ಹ್ಮ್.
ನೋಡಿ ಸರ್,
ನೆಹರು ಅವರೇ, ಇದೇನ್ ನಿಮ್ಮ ಅವತಾರ?
ಅವತ್ತು ಜಾರಮುಂಡ ಜಾಡ್ಬೇಕಾದ್ರೆ ಚಡ್ಡಿ ಅರ್ಧೋಯ್ತು ಸರ್. ಎಲ್ಲಾರು ಶೇಮ್ ಶೇಮ್ ಅಂತಾರೆ ಸರ್. ಅದಕ್ಕೆ ನಮ್ಮ ಅಪ್ಪನ ಕಾಚ್ ಹಾಕೊಂಡು ಬಂದ್ಬಿಟ್ಟಿದ್ದೀನಿ ಸರ್.
ನನ್ನ ಅದೃಷ್ಟ, ಮುಂದೆ ಹರಿದೋಗ್ಲಿಲ್ಲ. ಸರಿ, ಇನ್ಮೇಲೆ ಯಾವಾಗ್ಲೂ ನಿಮ್ಮ ಅಪ್ಪನ ಕಾಚನೆ ಹಾಕೊಂಬನ್ನಿ. ದಯಮಾಡ್ಸಿ.
Thank you sir.
ಏನ್ ಬುದ್ಧಿ, ಕೆರೆಲ್ ಸ್ನಾನ ಮಾಡೋರ್ ಫೋಟ, ಹೊಲ್ದಾಗೆ ಹುಲ್ ಕೀಳೋರ್ ಫೋಟೋ ಎಲ್ಲ ತೆಗಿತಾ ಇದ್ದೀರಾ?
ಹೀರೋಯಿನ್ ಹುಡುಕ್ತಾ ಇದೀನಿ ಕಣ್ಲಾ.
ಹೌದಾ?
ನಮ್ ಕನ್ನಡ ಇಂಡಸ್ಟ್ರಿಲಿ ಹೀರೋಯಿನ್ಗಳು ಎಲ್ಲೆಲ್ಲ ಇದ್ದಾರೆ. ಹೈದರಾಬಾದು, ಬಾಂಬೆ, ಮಡ್ರಾಸು, ಕಲ್ಕತ್ತಾದಿಂದ ಹೀರೋಯಿನ್ಗಳನ್ನ ಫ್ಲೈಟಲ್ಲಿ ಕರ್ಸಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ಮನಗಿಸಿದ್ರೆ ಚಿಕನ್ ಬಿರಿಯಾನಿ ಬೇಕು ಅಂತಾರೆ, ಚಿಕನ್ ಚಾಪ್ಸ್ ಬೇಕು ಅಂತಾರೆ, ಮಟನ್ ಬಿರಿಯಾನಿ ಬೇಕು ಅಂತಾರೆ. ಇಷ್ಟೆಲ್ಲ ಯಾಕ್ಲಾ, ನಮ್ ಕಾವೇರಿ ನೀರನ್ನೇ ಕುಡಿಯಲ್ಲ ಅಂತಾರೆ. ಸಿಕ್ಬಿಟ್ಲು ಕಣ್ಲಾ ಹೀರೋಯಿನ್, ಸಿಕ್ಬಿಟ್ಲು ನೋಡಲ್ಲ.
ಯಾಕ್ಲಾ ಹೋಗಿತಾ ಇದೀಯಾ?
ಹೋಗಿ ಹೋಗಿ ಆ ಬಟ್ಟೆ ಒಳಗೆ ಹೀರೋಯಿನ್ ಮಾಡ್ತಿದ್ದೀರಾ?
ಅಯ್ಯೋ ಪೆಕ್ರು ನನ್ನ ಮಗನೇ, ಬಟ್ಟೆ ಒಗೆಯಳಿಗೆ ಮಹಾರಾಣಿ ತರ ಡ್ರೆಸ್ ಹಾಕಿದ್ರೆ ಮಹಾರಾಣಿ ತರನೇ ಕಾಣ್ತಾಳೆ. ಅದೇ ಮಹಾರಾಣಿಗೆ ಬಟ್ಟೆ ಒಗೆಯಳ ತರ ಡ್ರೆಸ್ ಹಾಕಿದ್ರೆ ಬಟ್ಟೆ ಒಗೆಯಳ ತರನೇ ಕಾಣ್ತಾಳೆ. ಸ್ವಲ್ಪ ತಲೆ ಎತ್ತುತ್ತೀಯಾ?
ಆ
ಆಹಾ, ಸೂಪರ್ ಫಿಗರ್.
ಏನ್ ದಣಿ, ನನ್ ಫೋಟೋ ತೆಗಿತಾ ಇದ್ದೀರಾ?
ಬರೀ ಫೋಟೋ ತೆಗಿತಾ ಇಲ್ವೇ, ಮಲ್ಟಿ ಸ್ಟಾರ್ ಸಿನಿಮಾ ಇದ್ದೀನಿ. ಅದರಲ್ಲಿ ಎಲ್ಲಾರ್ಗೂ ಹೀರೋಯಿನ್ ನೀನೇ.
ಆ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಡ್ತಲ್ಲ.
ಓ, ಆ ಒದ್ದೆ ಆಗಿರೋ ಬಟ್ಟೆ ಮೈ ಮೇಲಿದ್ರೆ ಚಳಿ ಜರ ಎರಡು ಒಟ್ಟಿಗೆ ಅಟ್ಕಾಯಿಸ್ಕೊಂಡ್ಬಿಡ್ತವೆ. ಅದನ್ನ ತೆಗೆದು ಬಿಸಾಕು.
ಅಯ್ಯೋ ನಂಗ್ ನಾಚಿಕೆ,
ಅಯ್ಯೋ, ನಾಚಿಕೆ ಗೀಚಿಕೆ ಎಲ್ಲ ನಾಗಮಂಗಲಿಂದ ಆಚೆ ಬಿಟ್ಟು ಬಂದ್ರೆ ನೀನ್ ದೊಡ್ಡ ಹೀರೋಯಿನ್ ಆಗೋದು.
ನಂಗ್ ನಾಚಿಕೆ,
ಹಂಗಾರೆ ಒಂದ್ ಕೆಲಸ ಮಾಡು, ಇದನ್ನ ಸ್ವಲ್ಪ ಹಾಕೊಂಬಿಡು, ನಾಚಿಕೆ ಗೀಚಿಕೆ ಎಲ್ಲ ಹೊಂಟೋಯ್ತದೆ. ಹ್ಮ್, ತಗೋ, ನೀನ್ ಹೀರೋಯಿನ್ ಆಗಲ್ಲ ನೋಡು, ಸ್ವಲ್ಪ ಹಾಕೋ.
ನಂಗ್ ಬೇಡ ಕಣೋ.
ಹ್ಮ್, ಲೇ ನನ್ ಮಕ್ಕಳ್ರಾ.
ಕಾಶಿಪತಿ, ಸೀತಾಪತಿ, ಹೆಂಗೈತಿ ಶೀನ್ಸು?
ಸೂಪರ್ ಸೂಪರ್. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿನವ್ರಿಗೆ ಪಟ್ಟಣದವ್ರು ಬೇಕಂತೆ, ಪಟ್ಟಣದವ್ರಿಗೆ ಹಳ್ಳಿಯವ್ರು ಬೇಕಂತೆ, ಹಂಗೆ ಇಂಡಿಯಾದವ್ರಿಗೆ ಫಾರಿನರ್ಸ್ ಬೇಕಂತೆ, ಫಾರಿನರ್ಸ್ಗೆ ಇಂಡಿಯಾದವ್ರು ಬೇಕಂತೆ.
ಅದಕ್ಕೆ ನಮ್ ತಾತ ಹೇಳ್ತಿದ್ರು, ನಮ್ಮ ಹೆಂಡತಿ ಒಬ್ಳನ್ ಬಿಟ್ಟು ಊರ್ನಾಗಿರೋರೆಲ್ಲರೂ ಊರ್ವಶಿ ಕಣ್ಣಂಗ್ ಕಾಣ್ತಾರೆ ಅಂತ.
ಕೋದಂಡ, ಈ ಕ್ಯಾಸೆಟ್ಗೆ ಭಾರಿ ಡಿಮ್ಯಾಂಡ್ ಇದೆ ಕಣ. ಹೆಂಗಾದ್ರು ಮಾಡಿ ಕನಿಷ್ಠ ವಾರಕ್ಕೊಂದ್ ಕ್ಯಾಸೆಟ್ ಆದ್ರೂ ಬರಂಗ್ ಮಾಡ.
ಡ್ಯಾಡಪ್ಪ, ದೊಡ್ಡಪ್ಪ,
ಲೇ ಕೊದಡ, ಆಫ್ ಮಾಡು, ಆಫ್ ಮಾಡು.
ಯಾಕೆ ಚೆನ್ನಾಗಿಲ್ವಾ?
ನನ್ನ ಮಗ ತರ್ಲೆ, ನನ್ನ ಮಗ ಬರ್ತೀನಿ, ಆಫ್ ಮಾಡು.
ನಾನು ಬಂದ ತಕ್ಷಣ ಟಿವಿನ ಆಫ್ ಮಾಡಿ ಟ್ರಾಫಿಕ್ ನ ಚೇಂಜ್ ಮಾಡ್ತಿದ್ದೀರಲ್ಲ, ಯಾಕೆ? ನಾನ್ ಪಿಕ್ಚರ್ ನೋಡ್ಬಾರ್ದಾ?
ಅದು ಟೇಪು ಕಟ್ಟಾಗ್ಬಿಟ್ಟಿದೆ.
ಯಾವ ಪಿಕ್ಚರ್?
ಅದು ಇದು
ಅದು ಅದು
ಆ ಶಂಕರಾಭರಣಮ್ಮು.
ಇದು
ಶಂಕರ ಬರೋಣಮ್ಮ. ಡ್ಯಾಡಪ್ಪ, ಆ ಪಿಕ್ಚರು ತುಂಬಾ ಚೆನ್ನಾಗಿದೆ ಅಂತ ಕಣ, ಹಾಕೋ, ನಾನ್ ನೋಡ್ಬೇಕು. ಹಾಕೋ ಹಾಕೋ.
ಪುಟ ಪುಟು, ಅದು ಹಳೆ ಪ್ರಿಂಟು, ಮಿಷಿನ್ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೋಸ್ಕರ ರಿಪೇರಿ ಮಾಡಿ ಕ್ಯಾಸೆಟ್ ಕೊಡ್ತೀನಿ ಶಂಕರಾಭರಣಮ್ಮು ನೋಡ್ವಿ ಅಂತೆ. ಈಗ ಜೀವನ್ ಚೈತ್ರ ಎಷ್ಟು ಸತಿ ನೋಡಿದ್ಯಪ್ಪ ನೀನು?
One seventy four times.
ಅಲ್ಲ ಕಣ, ಇನ್ನೊಂದ್ ಸತಿ ನೋಡ್ಬಿಟ್ರೆ ಸಿಲ್ವರ್ ಜಿಬ್ಲಿ ಬೆಳ್ಳಿ ಹಬ್ಬ ಆಚರಿಸ್ಬೋದಲ್ವಾ? ಹೋಗಿ ನೋಡ್ಕೊಂಬಂದ್ಬಿಡಪ್ಪ.
ತಾಯಿ, ತಂದೆ, ಗುರುವೇ ದೈವ. ಗುರುವಿಗೆ ಮೂರನೇ ಸ್ಥಾನ ಕೊಟ್ಟಿದ್ರು ಹೆಚ್ಚಿನ ಜವಾಬ್ದಾರಿ ಗುರುವುದೇ.
ನಮಸ್ತೆ ಮಾಸ್ಟರ್.
ಬಾಪ ಅವಳಿಗೆ ಹೆಂಗಪ್ಪ ನೀನ್ ನಮಸ್ಕಾರ ಮಾಡಿದ್ದು?
ನಮಸ್ತೆ ಮಾಸ್ಟರ್.
ನಮಸ್ಕಾರ ಮಾಡೋ ರೀತಿ ಇದೇನಾ?
ಇನ್ನೆಂಗ್ ಮಾಡ್ಬೇಕು ಮಾಸ್ಟರ್?
ವಿನಯದಿಂದ ಎರಡು ಕೈಗಳನ್ನ ಜೋಡಿಸಿ ನಮಸ್ಕಾರ ಮಾಡ್ಬೇಕು.
ನಮಸ್ತೆ.
ಏನ ಹೇಳ್ದ? ಎರಡು ಕೈಗಳನ್ನ ಜೋಡಿಸಿ ವಿನಯದಿಂದ ಮಾಡ್ಬೇಕು. ಮಾಡ ಮಾಡ ಏ ಮಾಡ.
ಬೇಡ ಮಾಸ್ಟರ್, ಬೇಡ ಮಾಸ್ಟರ್.
ಏನೋ ಇದು?
ನಮಸ್ತೆ ಬೇಡ ಬೇಡ ಅಂದ್ರೆ ನನ್ ಮಾತು ಕೇಳಿದ್ರ ನನ್ ಮಾನ ತೆಗೆದ್ಬಿಟ್ರಿ. ಹೊಸ ಮೇಸ್ಟ್ರು ಬಂದಿದ್ದಾರೆ ಅಂತ ಹೊಸ ಕಳಿಸ್ದೆ, ಅರ್ಜೆಂಟ್ ಲಾಡಿ ಹಾಕೋದ್ ಮರ್ತ್ಬಿಟ್ಟಿದ್ದೇನೆ. ನಾನೇನ್ ಮಾಡ್ಲಿ?
ಅಣ್ಣ, ಇನ್ಯಾವತ್ತೂ ನಿನ್ನ ನಮಸ್ಕಾರ ಮಾಡು ಅಂತ ಕೇಳಲ್ಲ. ಹೋಗಿ ಕೂತ್ಕೊಳ್ಳೋಣ.
ಲೆಲೆಲೆ ಕಿಟ್ಟು, ಏನೋ ಏನೋ ಬೆಳಿಗ್ಗಿಂದ ಕಾಣಿಸ್ತಾ ಇಲ್ಲ.
ಅಯ್ಯೋ ಗುರು, ಈಗ ನನ್ನ ಬಿಟ್ಬಿಡು. ನಾನೇನೋ ಸ್ಕೂಲ್ಗೆ ಲೇಟ್ ಆಗೋದ್ರೆ ಆ ಗುರು ನನ್ನ ಬೆತ್ತ ತಗೊಂಡ್ ಹೊಡಿತಾರೆ.
ಹ್ಮ್, ಹೊಡಿತಾರಾ?
ಮತ್ತಿನ್ನೇನು ಹೊಡಿಯದ ಬೆನ್ಮೂಳೆ ಮುರಿದಾಕ್ಬಿಡ್ತಾರೆ. ಅದು ಅಲ್ದೆ ನಿನ್ ಜೊತೆ ಸೇರ್ಬಾರ್ದಂತೆ, ನಿನ್ ಜೊತೆ ಡ್ರಾಮಾನು ಮಾಡ್ಬಾರ್ದಂತೆ.
ಹ್ಮ್, ಹತ್ತೇರಿ ಡಾಮ್ ಡಸ್ಕ ಡಗ್ಗ ಪಲಾಸ್, ನನ್ ಜೊತೆ ಸೇರ್ಬಾರ್ದಾ? ಈ ಗುರುವಿ ಯಾರು ಅಂತ ತೋರಿಸ್ತೀನಿ. ಏಯ್ ಕಿಟ್ಟು, ನಿಮ್ಗೆ ಇವತ್ತೆಲ್ಲ ರಜಾ ಕೊಡಿಸ್ಬಿಡ್ತೀನಿ ಕಣೋ.
ಅದೆಂಗೆ?
ಅದು ಹಿಂಗೆ.
ವಿದ್ಯೆ ಕದಿಯಲಾಗದ ಸಂಪತ್ತು, ಅದನ್ನ ಯಾಕೆ ಅಳ್ತಾ ಇದೀಯಾ?
ಗುರು
ಲೇ, ಹೇಳ್ಬಿಟ್ಟಾದ್ರೂ ಅಳು, ಇಲ್ಲ ಹತ್ತು ಬಿಟ್ಟಾದ್ರೂ ಹೇಳು.
ಸರಿ ಗುರು, ಹೇಳ್ಬಿಟ್ಟು ಆಮೇಲೆ ಎಷ್ಟು ಬೇಕಾದ್ರೆ ಹತ್ಬಿಡ್ತೀನಿ.
ಹ್ಮ್.
ಬನ್ನಿ ಹತ್ರ ಗುರು. ಈ ಊರಿಗೆ ಹಿರಿಯರಾದ ಭೂತೇನವರು ಈ ದಿಕ್ಕಿದಾಗೆ ಸತ್ತೋಗ್ಬಿಟ್ರು.
ಪ್ರಿಯ ವಿದ್ಯಾರ್ಥಿಗಳೇ, ಈ ಶಾಲೆನ ಕಟ್ಟಿಸಿದವರು ಶ್ರೀಮಾನ್ ಭೂತಯ್ಯನವರು. ಅವ್ರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಆ ಶಿವನ್ ಪಾದ ಸೇರ್ಬಿಟ್ರು. ಅವ್ರ ಆತ್ಮಶಾಂತಿಗೋಸ್ಕರ ಇವತ್ತು ನಿಮ್ಗೆಲ್ಲ ರಜಾ ಕೊಡ್ತಾ ಇದ್ದೀನಿ. ತಪ್ಪು ತಪ್ಪು, ಹಾಗೆಲ್ಲ ಕೂಗಾಡಬಾರ್ದು. ಇದು ದುಃಖದ ವಿಷಯ. ಆದ್ರಿಂದ ನೀವೆಲ್ಲ ಶಬ್ದ ಇಲ್ಲದೆ ಎದ್ದು ನಿಶಬ್ದವಾಗಿ ಹೋಗ್ಬೇಕು ಅಂತ ಈ ಗುರುವಿನ ಪ್ರಾರ್ಥನೆ. ತಿಲ್ವಾ?
ಏನ್ ವಿಷಯ?
ನಮ್ ಭೂತಯ್ಯನವ್ರು ಹೋಗ್ಬಿಟ್ಟಿರುತ್ತೆ. ಇವತ್ತು ನೀವು ಈ ಹೋಟ್ಲ್ ರಜಾ ಕೊಡ್ಬೇಕು.
ಯಾಕೆ ಮೇಷ್ಟ್ರೆ, ಪ್ರೆಸಿಡೆಂಟು ಪ್ರಧಾನಮಂತ್ರಿ ಏನಾದ್ರು ತೀರ್ಕೊಂಡ್ರ?
ನಮ್ಮ ಊರಿನ ನಾಯಕರಾದ ಭೂತಯ್ಯನವರು ನಮ್ಮನ್ನೆಲ್ಲ ಬಿಟ್ಟು ದೈವಾಧೀನರಾಗೋದ್ರು. ನಮ್ಮ ಭೂತಯ್ಯನವರು
ಹೋಗ್ಬಿಟ್ರಂತ?
ಹಾ.
ಅಯ್ಯಯ್ಯೋ, ಭೂತೇನಾರು ಹೋಗ್ಬಿಟ್ರಂತೆ, ಬನ್ರಪ್ಪ, ಭೂತೇನಾರು ಹೋಗ್ಬಿಟ್ರಂತೆ, ಬನ್ರಪ್ಪ. ಅಯ್ಯಯ್ಯೋ.
ಏನ್ರಪ್ಪ ಚಟ್ಟ ಗಿಟ್ಟ ಕಟ್ತಿದ್ದೀರಾ? ಯಾರಪ್ಪ ಶಿವನ್ ಪಾದ ಸೇರ್ಕೊಂಡಿದ್ದು?
ನಮ್ ಭೂತೈನವ್ರು ತೀರ್ಕೊಂಡ್ರು ಬುದ್ಧಿ.
ಅಯ್ಯೋ ಪಾಪ. ಯಾರು ತೀರ್ಕೊಂಡ್ರು ಅಂದೆ?
ಭೂತೈನವ್ರು ಅಂತ ಹೇಳಿಲ್ವಾ? ಅಯ್ಯೋ ದೇವ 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 ದೇವ.
ಯಾವ ನನ್ನ ಮಕ್ಕಳ, ನಾನು ಬದುಕಿರುವಾಗ್ಲೇ ನನ್ನ ಫೋಟೋಕ್ಕೆ ಯಾರು ಹಾಕಿ ಕುಂಕುಮ ಇಟ್ಟುಬಿಟ್ಟಿದ್ದೀರಲ್ಲೋ. ಮೊದ್ಲು ನಿಮ್ಮಿಬ್ರನ್ನು ಶಿವ ಅನ್ನಿಸ್ಬಿಡ್ತೀನಿ. ಯಾವ ನನ್ನ ಮಗನ ನಾನು ಸತ್ತಿದ್ದೀನಿ ಅಂತ ಹೇಳ್ದೋನು?
ಸ್ಕೂಲ್ ಮೇಷ್ಟ್ರು ಕೃಷ್ಣಮೂರ್ತಿಗಳು.
ಮೇಷ್ಟ್ರೇ!
ಅಯ್ಯಯ್ಯೋ, ಮಾವ ಬರ್ತಾ ಇದ್ದಾನೆ, ನಾನೇನ್ ಮಾಡ್ಲಿ ನಾನೇನ್ ಮಾಡ್ಲಿ?
ಮಾಲಾ ಮಾಲಾ ಮಾಲಾ,
ಹ್ಮ್
ಹಾ ಬರ ಇಲ್ಲಿ.
ಹ್ಮ್ ಕರೆದ್ರ ಮಾವ?
ಇಲ್ಲ ತಾಯಿ, ಕೂಗ್ದೆ.
ಹೌದಾ? ಏನ್ ಮಾವ?
ಆಹಾ, ಮಳ್ಳಿ ಮಳ್ಳಿ, ಏನು ಗೊತ್ತಿಲ್ಲ ಪಾಪ.
ಹ್ಮ್
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ಲಂತೆ.
ಹ್ಮ್
ಏಯ್ ನಿಜ ಹೇಳು, ಭೂತಯ್ಯ ಸತ್ತೋದ ಅಂತ ನೀನು ಶಿಷ್ಯ ಕೋಟಿಗಳ ಹೇಳ್ ಕಳ್ಸಿ ಊರೆಲ್ಲ ಗಬ್ಬೆಬ್ಸಿ ನಿನ್ನ ತಾನೆ?
ನಾನಾ ನಾನಾ ನಿನ್ನಾಣೆಗೂ ನಂಗೆ ಗೊತ್ತಿಲ್ಲಪ್ಪ.
ಇನ್ನ ನಾನಾ ಸುಳ್ಳು ಹೇಳೋದಲ್ದೆ ನಮ್ ತಲೆ ಮೇಲೆ ಪ್ರಮಾಣ ಮಾಡ್ತೀಯಾ?
ನಾನ್ಯಾಕೆ ಸುಳ್ಳು ಹೇಳಿ? ನಂಗೆ ಗೊತ್ತಿಲ್ಲ ಅಂತ ಹೇಳಿಲ್ಲ?
ಹ್ಮ್, ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಮಲ ಮಲ ಮಾ ಮಾ
ಏನ ಆ ಮಲ ಮಲ, ಅಯ್ಯೋ ಏನ್ ಮಾಡ್ತೀಯೋ?
ತಲೆ ಸ್ಕೇಲು.
ಸ್ಕೇಲಿಂದ ಹೊಡೆದ್ಬಿಟ್ಟ. ನೆತ್ತಿ ಬಹಳ ಸೂಕ್ಷ್ಮ ಕಣೋ. ಈಗ ಏನ್ ಮಾಡೋದು? ಹೋಗಿ ಬೇಗ ಡಾಕ್ಟರ್ನ್ ಕರ್ಕೊಂಡ್ ಹೋಗು.
ಇದಕ್ಕೆಲ್ಲ ಡಾಕ್ಟರ್ ಏನಮ್ಮ ನೀನು?
ಅಯ್ಯೋ ಹೋಗ.
ಹೋದ.
ಮಲ ಮಲ, ಅಯ್ಯೋ ದೇವ್ರೆ, ಈಗ ಏನ್ ಮಾಡೋದು? ನೀರಾದ್ರೂ ತಗೊಂಬರ್ತೀನಿ.
ಹೆಂಗಿದೆ ನಮ್ಮ ಆಕ್ಟಿಂಗು? ಹ್ಮ್, ಈ ಪರ್ಸನಾಲಿಟಿಗೆ ಒಂದು ಸ್ಕೇಲೆಟ್ಗೆ ಸ್ಪಾಟ್. ನಮ್ಮ ಮಾವನಿಗೆ ಸ್ವಲ್ಪ ಮಾವ ನನ್ ತಲೆ ಮೇಲೆ ಹೊಡಿತೀಯಾ? ಹ್ಮ್, ನಾಳೆ ಸ್ವತಂತ್ರ ದಿನಾಚರಣೆ, ಹೆಂಗೋ ಬಾವುಟ ನೀನೇ ಆರಿಸ್ತೀಯ. ಆ ಬಾವುಟದಲ್ಲಿ ಬರೀ ಹೂ ಮಾತ್ರ ಇರಲ್ಲ, ಅದ್ರ ಜೊತೆಗೆ ಡಾಮ್ ಡಸ್ಕ ಡಂಕ ಫಲಾಸ್.
ಕಿರಿಯರೇ ಕಿರಿಯರೇ, ಪುಟಾಣಿಗಳೇ, ಪಟಾಣಿಗಳೇ, ಚಟಾಣಿಗಳೇ, ಇವತ್ತಿನ ದಿವಸ ಮಹಾವಿಶೇಷ ಏನಂದ್ರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ಮಾಸುದಿನ.
ಹಾ, ವಸಿ ತಡ್ಕೊಳ್ಳಿ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಈ ಸ್ಕೂಲ್ಗೆ ನಮ್ಮೂರ್ನವರೇ ಆದ ಕೃಷ್ಣಮೂರ್ತಿಗಳು ಮೇಷ್ಟ್ರಾಗಿ ಬಂದವ್ರೆ. ಅದಕ್ಕಾಗಿ ಈ ಪುಷ್ಪಹಾರನ ಅವ್ರಿಗೆ ಹಾಕ್ತಾ ಇದ್ದೀನಿ. ಆ ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ. ಅದೇನಪ್ಪಾ ಅಂದ್ರೆ, ನಮ್ಮ ಕೃಷ್ಣಮೂರ್ತಿಗಳು ಇದೇ ಊರಲ್ಲಿ ಹುಟ್ಟಿ, ಇದೇ ಊರಲ್ಲಿ ಬೆಳೆದು, ಇದೇ ಊರಿನ ಗದ್ದೆ ಅನ್ನ ತಿಂದು ಈಗ ಬೆಂಗಳೂರಿಗೆ ಹೋಗಿ ಟೈಲರಿಂಗ್ ಮುಗಿಸ್ಕೊಂಡ್ ಬಂದವ್ರೆ.
ಟ್ರೈನಿಂಗು
ಆ ಅದನ್ನು ಮುಗಿಸ್ಕೊಂಡ್ ಬಂದವ್ರೆ. ಆದ್ದರಿಂದ ನೀವೆಲ್ಲ ಸಹಾಯ ಗಂಟ ನಾನು ಇದನ್ನ ಮರೆಯಕ್ಕಿಲ್ಲ. ಆ ನಿಮ್ಮೆಲ್ಲರ ಪರವಾಗಿ ಈ ಪುಷ್ಪಾಹಾರನ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾದ ವಿಷಯ ಹೇಳೋದು ಮರ್ತಿದ್ದೆ.
ಹ್ಮ್.
ಓದ್ದವರೆಲ್ಲ ದೊಡ್ಡ ಆಫೀಸರ್ಗಳಾಗ್ಬಿಟ್ರೆ ನಮ್ಮೂರಿ ಸ್ಕೂಲ್ಗೆ ಮೇಷ್ಟ್ರ ಬರೋರು ಯಾರು? ಹುಡುಗರು ಭವಿಷ್ಯನ ತಿರುಗಿಸ್ಬೇಕು ಅನ್ನೋ ದುರುದ್ದೇಶದಿಂದ, ನಿನ್ನಕ್ಕನ್ ಆ ಸದುದ್ದೇಶದಿಂದ ಮೇಷ್ಟ್ರ ಬಂದವ್ರೆ.
ಸದುದ್ದೇಶದಿಂದ.
ಅದಕ್ಕೆ ಈ ಪುಷ್ಪಾಹಾರನ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾದ ವಿಷಯ.
ಸ್ವಾಮಿ, ಸ್ವಲ್ಪ ಕೆಳಗ್ ನೋಡಿ.
ಏನ್ ಮೇಷ್ಟ್ರ? ಹಿಂಗ್ಯಾಕಾಯ್ತು?
ನೀವು ಅಲ್ಲಾಡ್ಸಲ್ಲಾಡ್ಸಿ ಈ ಗತಿಗೆ ಬಂದಿದೆ. ಈ ಮೂರಿರವು ಹಾಕಿದ್ರೆ ಹಾರ ಅನ್ಸ್ಕೊಳ್ಳುತ್ತೆ, ಇಲ್ಲಾಂದ್ರೆ ದಾರ ಅನ್ಸ್ಕೊಳ್ಳುತ್ತೆ. ಆದ್ರಿಂದ
ಚಾಟ್ರಲ್ಲ, ಜೋರ ಚಾಟ್ರಲ್ಲ.
ಈಗ ನಮ್ಮ ಮೇಷ್ಟ್ರ ಕಡೆಯಿಂದ ಧ್ವಜಾರೋಹಣ ಕಾರ್ಯಕ್ರಮ.
ಸಾವಿತ್ರಿ,
ಗುರುವಿ,
ಪ್ಲಾಗುಳ್ಗೆ
ತಿಪ್ಟೂರ್ ಕಾಯಿ.
ಇಷ್ಟೊತ್ತು ನನ್ನ ಹೊಗಳಿ ಈ ಹಾರನ್ ಹಾಕಿ ಸನ್ಮಾನ ಮಾಡಿದ ನಮ್ಮ ಚೇರ್ಮನ್ ಸಾಹೇಬ್ರು ತಮ್ಮ ಅಮೃತ ಹಸ್ತದಿಂದ ಧ್ವಜಾರೋಹಣ ಮಾಡಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಅಷ್ಟು ಮ್ಯಾಕ್ ಹೆಂಗ್ಲ ಆತದು?
ಅಯ್ಯೋ, ಕೆಳಗಿಂದ ಎಳೆಯೋದು.
ಹಂಗಾರೆ ಶಿವ ಅನ್ನಿಸ್ಬಿಡೋಣ.
ತಗೊಳ್ಳಿ.
ಓ ಮೇಷ್ಟ್ರೇ,
ನಾನ್ ಮಾಡ್ಲಿಲ್ಲ.
ನಾನು ನಕ್ಕರೆ ಹಾಲು ಸಕ್ಕರೆ, ನಾನು ಕುಡಿಯುವೆ ಹಾಲು ಸಕ್ಕರೆ.
ಚಿಕ್ಕಯಜಮಾನ್ರೆ, ಹಾಲು ಸಕ್ಕರೆ ನಾನು ಕಲ್ಸ್ಕೊಡ್ಲಾ?
ಕಲ್ಸಿ ಕುಡ್ಸಕ್ಕೆ ನಾನೇನ್ ಚಿಕ್ಕ ಮಗುನ, ಚಿಕ್ಕ ಯಜಮಾನ. ಔಟ್ ಗೆಟ್. ನನ್ನ ಸ್ಟೈಲೇ ಬೇರೆ.
ಹ್ಮ್ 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 ಆ ಆ
ಕೃಷ್ಣ,
ಕೃಷ್ಣ, ಓ
ಆಯ್ತು ನನ್ನ ಮಗನಿಗೆ. ಕೃಷ್ಣ, ಕೃಷ್ಣ,
ಕೃಷ್ಣ ಹೋಗ್ಬಿಟ್ಟೇನಪ್ಪ.
ನನ್ ಬಿಟ್ಟು ಹೋಗ್ಬಿಟ್ಟೇನೋ, ನಿಮ್ಮ ಅಪ್ಪನ್ ಬಿಟ್ಟು ಹೋಗ್ಬಿಟ್ಟೇನೋ ಕೃಷ್ಣ.
ಡ್ಯಾಡಪ್ಪ, ಡ್ಯಾಡಪ್ಪ, what happen? Why are you crying?
ನೀನ್ ಹೋಗ್ಲಿಲ್ವಾ?
ಹಾ, ನಾನೇ ಸಾಯ್ಲಿ. ನೀವಿಬ್ರು ಸತ್ತ ಮೇಲೆ ನಿಮ್ಮಿಬ್ರು ಎಣಕ್ಕೆ ಒಟ್ಟಿಗೆ ಬೆಂಕಿ ಇಟ್ಟು ಈ ಆಸ್ತಿನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ ನಿಧಾನವಾಗಿ ಸಾಯ್ತೀನಿ.
ಬೆಂಕಿ ಇಡ್ತೀಯಪ್ಪ, ನೀನ್ ಬೆಂಕಿ ಇಡವನೆ.
ಅದ ಹಾಳಾಗೋಗ್ಲಿ, ಆಗ್ಲಿಂದ ಈಗ ಒದ್ದಾಡ್ಕೊಂಡು ಫ್ರೀಸ್ ಆಗ್ಬಿಟ್ಟಿಯಲ್ಲ, ಏನದು?
<laughs> ಅದ ಇನ್ಸೈಡ್ ಮಿಕ್ಸಿಂಗ್.
ಇನ್ಸೈಡ್ ಮಿಕ್ಸಿಂಗು ಅಂದ್ರೇನು?
ಅಂದ್ರೆ ಸಕ್ಕರೆನ ಬಾಯಿಗೆ ಉಯ್ಕೊಂಡ ನುಂಗುದ್ನ, ಹಾಲು ಉಯ್ಕೊಂಡ ನುಂಗುದ್ನ, ಸಕ್ಕರೆ ಉಯ್ಕೊಂಡ ನುಂಗುದ್ನ, ಹಾಲು ಉಯ್ಕೊಂಡ ನುಂಗುದ್ನ.
ಮುಂದುವರ್ಸ.
<laughs> ಇದೆರಡು ಎಲ್ಲಿಗೋಯ್ತು? ಒಳಗಡೆ ಸೇರ್ಕಂತು. ಇದೆರಡು ಚೆನ್ನಾಗಿ ಮಿಕ್ಸಿಂಗ್ ಆಗ್ಲಿ ಅಂತ ರೋಲಿಂಗ್ ಪ್ರೋಗ್ರಾಮ್ ಇಟ್ಕೊಂಡೆ. This is called new type inside mixing. ಅಂದ್ರೆ ಒಳಗಡೆ ಚೆನ್ನಾಗಿ ಕಲಸುವಿಕೆ.
ಲೇ, ಇನ್ನೊಂದ್ಸಲ ನೀನೇನಾದ್ರೂ ಇನ್ಸೈಡ್ ಮಿಕ್ಸಿಂಗ್ ಪ್ರೋಗ್ರಾಮ್ ಇಟ್ಕೊಂಡ್ಯೋ ನನ್ ಮಗನೇ, ನಿನ್ನ ಔಟ್ಸೈಡ್ ಕಟ್ಟಿಂಗ್ ಪ್ರೋಗ್ರಾಮು ನಾನ್ ಇಟ್ಕೋಬೇಕಾಗತ್ತೆ, ಹುಷಾರ್.